ಜಾರ್ಜ್ ವಿಲ್ಸನ್, ರಿಟೈರ್ಡ್ ಸಬ್ ಇನ್ಸ್ಪೆಕ್ಟ್ರು.
ಅಪ್ಪ, ಇಲ್ಲಿ ಗ್ರೀನ್ ಲೈಫ್ ಇದೆ ಅಂತ ಯಾರು ಹೇಳಿದ್ರು ನಿಮಗೆ?
ಆಶಾ.
ಆಶಾ ಮೇಡಮ್ ಹೇಳಿದ್ರು. ಏನು ತೊಂದರೆ ಅಂತ ಬಂದ್ರಿ?
ನನಗೆ BP, sugar, ಸೊಂಟ ನೋವು, ಮಂಡಿ ನೋವು, ಕೊಲೆಸ್ಟ್ರಾಲ್ ಎಲ್ಲ ಇತ್ತು.
ಮಂಡಿ ನೋವು, ಇದಕ್ಕೆಲ್ಲ ಎಷ್ಟು ಹಣ ಖರ್ಚು ಮಾಡಿದ್ರಿ? ಎಲ್ಲೆಲ್ಲಿ ಹಾಸ್ಪಿಟಲ್ಗೆ ಹೋಗಿದ್ರಿ?
ನಾನು ಸುಮಾರು ಕಡೆ ಹಾಸ್ಪಿಟಲ್ ಹೋಗಿದ್ದು. ಇಲ್ಲಿ ಬಂದ ಸ್ವಲ್ಪ ಗುಣ ಕಾಣ್ತಾ ಇದೆ.
ಎಷ್ಟು ಹಣ ಖರ್ಚು ಮಾಡಿರ್ಬೋದಪ್ಪ?
ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಅಪ್ಪ ಕೂಡ ಹಾಸ್ಪಿಟಲ್ನು ಕೂಡ ಹೇಳಕ್ಕಾಗಲ್ಲ, ಹಣನೂ ಕೂಡ ಹೇಳಕ್ಕಾಗ್ತಾ ಇಲ್ಲ. ಅಷ್ಟು ಖರ್ಚು ಮಾಡಿದೆ, ಆದ್ರೆ ಅದ್ರಲ್ಲಿ ಗುಣ ಆಗಿದ್ದಪ್ಪ?
ಅಲ್ಲಿ ಗುಣ ಆಗಿಲ್ಲ.
ಗುಣ ಆಗಿಲ್ಲ.
ಇಲ್ಲಿ ಸ್ವಲ್ಪ ಬಂದಮೇಲೆ ಗುಣ ಆಯಿತು. ನಾನು ಮ್ಯಾಟ್ ತಗೊಂಡಿದ್ದೀನಿ, ಮ್ಯಾಟಲ್ಲೂ ಚೆನ್ನಾಗಿ ಗುಣ ಕಾಣ್ತಾ ಇದೆ.
ಇಲ್ಲಿ ಬಂದ್ಮೇಲೆ ಎಲ್ಲ ನಿಮ್ BP ಇರ್ಬೋದು, ಶುಗರ್ ಇರ್ಬೋದು, ಬ್ಯಾಕ್ ಪೇನ್ ಇತ್ತಪ್ಪ?
ಬ್ಯಾಕ್ ಪೇನ್ ಎಲ್ಲ ಸ್ವಲ್ಪ ಎಲ್ಲ ನಾರ್ಮಲ್ ಆಗಿದೆ.
ಅಪ್ಪನಿಗೆ BP ಇತ್ತು, ಶುಗರ್ ಇತ್ತು, ಬ್ಯಾಕ್ ಪೇನ್ ಕೂಡ ಇತ್ತು. ಅವ್ರು ಬಂದ್ರೆ ಇಲ್ಲಿ ಥೆರಪಿ ಮಾಡಿ ಈ ಪಚ್ಚೆಕಲ್ಲನ್ನ ಅವ್ರು ಅಳವಡಿಸ್ಕೊಂಡ್ಮೇಲೆ ನಾನು ಇವನ್ ಮನೆಗೆ ಕೂಡ ಮ್ಯಾಟ್ನ ತಗೋಬೇಕು. ಅಪ್ಪ, ಮನೆಗೆ ಏನಕ್ಕೆ ನೀವು ಮ್ಯಾಟ್ ತಗೋಬೇಕಂತ ಸಜೆಸ್ಟ್ ಮಾಡಿದ್ರಿ?
ನಾನು ತಗೋಬೋದು, ನನ್ನ ಮಕ್ಕಳು, ನಮ್ಮ ಹೆಂಡತಿ ಮಕ್ಕಳೆಲ್ಲ ತಗೋಬೋದು ಅಂತ ಹೇಳಿ ತಗೊಂಡೆ. ಅವ್ರು ಯಾರು ತಗೋತಾ ಇಲ್ಲ, ನಾನು ಒಬ್ಬನೇ ತಗೋತಾ ಇದ್ದೀನಿ.
ಅಪ್ಪ ಏನ್ ಮಾಡಿದ್ರು, ನಾನು ಅಷ್ಟು ಹಣ ಎಲ್ಲ ಖರ್ಚು ಮಾಡಿ ಹೊರಗಡೆ ಎಲ್ಲ ಗುಣ ಆಗಿಲ್ಲ, ಇಲ್ಲಿ ನಾನು ಗ್ರೀನ್ ಲೈಫ್ ಬಂದು ನಾನು ತುಂಬಾ ಗುಣ ಆಗ್ತಾ ಇದ್ದೀನಿ. ಮನೆ ತಗೊಂಡ್ರೆ ಅವರು ಕೂಡ ಹೊರಗಡೆ ಕೆಲ್ಸ್ಕೊತಾರೆ, ಮಕ್ಕಳು ಕೂಡ ಹೊರಗಡೆ ಓದಕ್ಕೆ ಹೋಗ್ತವ್ರೆ, ಅವರು ಕೂಡ ಇಲ್ಲಿ ಬಂದು ತಗೊಳಕ್ಕಾಗಲ್ಲ. ಮನೇಲೇ ಅವ್ರ ಅಕ್ಕನೂ ಕೂಡ ಇದಾರೆ ಅಲ್ವಾ ಅಪ್ಪ, ಅವರು ಕೂಡ ಇದಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಯ್ತದೆ ಅಂತ ಮ್ಯಾಟ್ನು ಕೂಡ ಸಜೆಸ್ಟ್ ಮಾಡಿರುವಂಥದ್ದು. ಅಪ್ಪ, ಇದ್ರಲ್ಲಿ ಏನಾದ್ರು ನಿಮ್ಗೆ ಸೈಡ್ ಎಫೆಕ್ಟ್ ಏನಾರು ಆಯ್ತಾ?
No side effect.
No side effect. ಆಮೇಲೆ ಈಗ ಅಪ್ಪ ಅಮ್ಮ ಕೆಲವು ಜನ ಕೇಳ್ತಾರೆ, ಕರೆಂಟ್ ಹೊಡೆದ್ಬಿಡುತ್ತೆ, ಕರೆಂಟ್ ಹಿಡ್ಕೊಳ್ಳುತ್ತೆ, ಬ್ಲಡ್ ಎಳ್ಕೊಬಿಡುತ್ತೆ ಅಂತ ಕೇಳ್ತಾರೆ.
ಅವೆಲ್ಲ ಸುಳ್ಳು. ಇದೆಲ್ಲ ನೈಸರ್ಗಿಕವಾಗಿದೆ. ಪಚ್ಚೆಕಲ್ಲಿಂದ ಅದು ಇದಾಗುತ್ತೆ. ಕರೆಂಟ್ ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ.
ಕರೆಂಟ್ ಏನಕ್ಕೆ ನಾವು ಹಾಕ್ತೀವಿ ಅಂದ್ರೆ, ಆ ಕಲ್ಲಿನ ಕೆಳಗಡೆ ಹೀಟಿಂಗ್ ಪ್ಯಾಡ್ ಅಂತ ಇರುತ್ತೆ. ಹೀಟಿಂಗ್ ಪ್ಯಾಡ್ ಅಂದ್ರೆ 19 ಲೇಯರ್ನ ಸದಸ್ ಮಾಡಿರ್ತೀವಿ. 19 ಲೇಯರ್ ಏನಂದ್ರೆ ಪಚ್ಚೆಕಲ್ ಪೌಡ್ರು, ಹಿತ್ತಳೆ, ತಾಮ್ರ, ಈ ಚಿನ್ನ ಒಂದು ಮಾಡ್ಬೇಕನ್ನೋ ಒಂದು ವಾಲೆನ ಅವ್ರು ಎಷ್ಟು ಆಯುಧಗಳನ್ನ ಹಾಕಿ ಒಂದು ಅದಕ್ಕೆ ತರ್ತಾರೆ. ಈ ಕಲ್ಲನ್ನ ಅವ್ರು ಅದೇ ಆಕಾರವಾಗಿ ತಗೊಂಡಿರ್ತಾರೆ. ಆ ಹೀಟಿಂಗ್ ಪ್ಯಾಡ್ಗೆ 19 ಲೇಯರ್ ಇರುತ್ತೆ. 19 ಲೇಯರ್ ಮೇಲೆ ಈ ಕಲ್ಲನ್ನ ಸದಸ್ ಮಾಡಿರುವಂಥದ್ದು. ಆ ಕಲ್ಲಿಗೆ ಮಾತ್ರ ಸಹಾಯ ಬೇಕು, ಯಾಕೆಂದ್ರೆ ಹೀಟ್ ಬರ್ಬೇಕಲ್ವಾ, ಆ ಕಲ್ಲಿಗೆ ನಾವು ಹೀಟ್ ಬರೋಕ್ಕೋಸ್ಕರ. ಸೈಡ್ ಎಫೆಕ್ಟ್ ಏನಿಲ್ಲ ಅಂತ ಹೇಳ್ತಿದ್ಯಪ್ಪ. ಸೈಡ್ ಎಫೆಕ್ಟ್ ಏನಿಲ್ಲ. ಆ ಹೀಟಿಂಗ್ ಪ್ಯಾಡ್ ಕೂಡ ನಾವು ಅದು ಕರೆಂಟ್ ಯೂಸ್ ಮಾಡುವಂಥದ್ದು, ಹೌದಾ?
ಹೌದು ಹೌದು ಹೌದು.
ಇಲ್ಲಿ ಬರೋರ್ಗೆ ಇರೋರ್ಗೆ ಏನು
ಇಲ್ಲಿ ಬರೋರೆಲ್ಲರೂ ಬನ್ನಿ, ಎಲ್ಲರೂ ಫ್ರೀಯಾಗಿದೆ ಇಲ್ಲಿ. ಯಾವುದೋ ದುಡ್ಡು ಖರ್ಚು ತಗೊಳ್ಳಲ್ಲ, ಫ್ರೀಯಾಗಿ ಥೆರಪಿ ಕೊಡ್ತಾರೆ, ತಗೊಳ್ಳಿ, ಎಲ್ಲರೂ ಗುಣಮುಖರಾಗಿ.
ಕಾಲ್ ಬಂದ್ರೆ ಸ್ವಲ್ಪ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸ್ಟಾಫ್ ಎಲ್ಲ ಒಳ್ಳೆ ರೀತಿಯಲ್ಲಿ ನಮ್ಮಲ್ಲಿ ಸ್ಪಂದಿಸ್ತಾರೆ. ಎಲ್ಲರೂ ಒಳ್ಳೆ ರೀತಿ ನಮಗೆ ನೋಡ್ಕೋತಾರೆ.
ಸರ್ ಬಗ್ಗೆ ಏನು ಹೇಳ್ತೀರಿ?
ಸರು ಅವರು ಎಲ್ಲರಿಗೂ ನಮಗೂ ಎಲ್ಲ ಗೈಡೆನ್ಸ್ ಕೊಡ್ತಾರೆ. ಈ ಥರ ಮಾಡಿ, ಈ ಥರ ತಗೊಳ್ಳಿ, ಒಳ್ಳೇದಾಗುತ್ತೆ ಅಂತ ಅವರು ಹೇಳ್ತಾರೆ. ಅವರು ನಾವೆಲ್ಲರಿಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ತುಂಬ thanks ಅಪ್ಪ. ಅಪ್ಪನ ಬಗ್ಗೆ ಒಂದು ಸ್ವಲ್ಪ ಜೋರಾಗಿ ಚಪ್ಪಾಳೆ.